Hi, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to S YouTube channel. ನಾನು ಇವತ್ತು ಅಮ್ಮ ಮನೆಗೆ ಬಂದಿದ್ದೀನಿ. ಸ್ವಲ್ಪ ನನಗೆ ನಿನ್ನೆ ತಿರುಪತಿಗೆ ಹೋಗಿ ಬಂದಾಗಿಂದ ನೆಗಡಿ ಕೆಮ್ಮೆಲ್ಲ ಆಗಿದೆ. ಇವತ್ತು ನಮ್ಮಮ್ಮದ ಬರ್ತಡೇ ಇದೆ. ನಾವು ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ, ಚಿಕ್ಕದಾಗೆ ಮಾಡ್ತೀವಿ, ಬನ್ನಿ. ಅಮ್ಮ ಯಾಕೆ ರೆಡಿ ಆಗಿಲ್ವಾ? ಯಾಕೆ ಕವಿ ಆಯ್ ಮಾಡು. ನಮ್ಮಮ್ಮ ರೆಡಿನೇ ಆಗಿಲ್ಲ, ಹಂಗೆ ಕೂತೈತೆ. ರೆಡಿ ಆಗೋಗಮ್ಮ.
ನಮ್ಮಮ್ಮನ ರೆಡಿ ಮಾಡಿಸಿ ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನಮ್ಮಮ್ಮ ಯಾವುದು ಬೇಡ ಅಂದರೂ ಬಲವಂತ ಮಾಡಿ ಹಂಗೂ ಎಬ್ಬರ್ಸಿ ಮಾಡ್ತಾಯಿದ್ದೀವಿ. ಇವಾಗ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಯಾಕೆ ಕೂತಿದ್ದಾರೆ ಅಂದರೆ ಹಿಂದಿನ ದಿವಸನೇ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ನಾವು ತಿರುಪತಿಗೆ ಹೋಗಿದ್ದು, ಅದರಿಂದ ಮಾಡಿರಲಿಲ್ಲ. ಅದಕ್ಕೆ ಅಮ್ಮನ ಬರ್ತಡೇನೂ ಇದು ಎರಡು ಆಗುತ್ತೆ ಅಂತ ಕೇಕ್ ಕಟ್ ಮಾಡಿಸ್ದೋ. ಸಿಂಪಲ್ಲಾಗೆ ನಾವು ಪ್ರತಿ ವರ್ಷವೂ ಮಾಡ್ತೀವಿ. ನಮಗೇನೋ ಇದ್ರಲ್ಲಿ ಖುಷಿ, ಅವ್ರಿಗೂ ಒಂದು ಖುಷಿ. ನಾವು ಯಾವ ವರ್ಷವೂ ನಾವು ಮಿಸ್ ಮಾಡೋಲ್ಲ ನಮ್ಮ ಅಪ್ಪ ಅಮ್ಮಂದು. ಪ್ರತಿ ವರ್ಷವೂ ನಾವು ಆಚರಿಸ್ತೀವಿ, ಚಿಕ್ಕದಾಗಾದರೂ ಆಚರಿಸ್ಕೊತೀವಿ. ನಮ್ಮಮ್ಮ ಇವಾಗ ಇಲ್ಲಿ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ಎಲ್ಲರೂ ವಿಶ್ ಮಾಡ್ದೋ. ಇವಾಗ ಕೇಕ್ನ ತಿನ್ನಿಸ್ತಾ ಇದ್ದಾರೆ ನಮ್ಮಪ್ಪ ಕಟ್ ಮಾಡಿ. ನಮ್ಮಮ್ಮ ತಿನ್ಸಿದ್ರು ಈಗ ಫಸ್ಟು. ಈಗ ನಮ್ಮಪ್ಪನೂ ಚಿಕ್ಕದಾಗೆ ತಿನ್ನಿಸ್ರಿ ಅಂತ ಹಂಗೂ ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಕೊಟ್ಟು ಆಚೆ ಊಟಕ್ಕೆಲ್ಲ ಕರ್ಕೊಂಡೋಗಿದ್ದೋ, ಬೇಡ ಅಂತ ಇದ್ದರು. ಆದರೂ ನಾವು ಬಲವಂತ ಮಾಡ್ದೋ. ಎಲ್ಲ ಇಲ್ಲಿ ಫೋಟೋ ಇಡ್ಸ್ಕೊಂಡು ಅವರು ತಿನ್ಸಿದ್ಮೇಲೆ ಇವಾಗ ನನ್ನ ತಮ್ಮನೂ ತಮ್ಮನ ಹೆಂಡ್ತಿ ಬರ್ತಾರೆ, ಅವರೂ ಕೇಕ್ ಕಟ್ ಮಾಡಿಸಿ ತಿನ್ಸೋದಕ್ಕೆ. ನನ್ನ ತಮ್ಮನ ಹೆಸರು ಸೋಮು ಅಂತ, ನಮ್ಮ ನಮ್ಮ ಕಾವ್ಯ ತಮ್ಮನ ಹೆಂಡ್ತಿ. ಅವಳು ನಮ್ಮನೆ ಮಗಳಿದ್ದಂಗೆ. ನಾನು ದೊಡ್ಡ ಮಗಳಾದರೆ ಅವಳೇ ನಮ್ಮನೆಗೆ ಚಿಕ್ಕ ಮಗಳು ಥರ, ಸೊಸೆ ಥರನೇ ಇಲ್ಲ. ನಮ್ಮ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೊತಾಳೆ, ಮಗಳು ಥರನೇ ಇದ ಇದ್ದಾರೆ ಇಬ್ಬರೂ ನಾವು. ಇವಾಗ ನಾವು ಅವರಿಬ್ಬರು ತಿನ್ಸಿದ್ಮೇಲೆ ನಾನು ನನ್ನ ಮಗ ಬಂದು ತಿನ್ನಿಸ್ದೋ. ಫೋಟೋ ಹಿಡಿಯೋ ವಿಡಿಯೋ ಮಾಡೋ ಅಂತ ಅಂತಾಯಿದ್ದೀನಿ. ನಮ್ಮಮ್ಮ ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ರಿ ಅಂತೈತೆ, ಊಟ ಮಾಡಬೇಕು ಅಂದ್ಬಿಟ್ಟು. ನಮ್ಮಮ್ಮ ಅಡುಗೆ ಮಾಡಿಬಿಟ್ಟಿದ್ರು, ಅದಕ್ಕೆ ರೇಗ್ತಾಯಿದ್ರು, ಎಲ್ಲೂ ಹೋಗೋದು ಬೇಡ, ಏನಕ್ಕೆ ಹಂಗೆ ಹಿಂಗೆ ಅಂತ. ನಾವಿಲ್ಲ ಹೋಗಲೇಬೇಕು ನಡಿಯಮ್ಮ ಅಂತ ಅಂದೋ. ಈಗ ನಮ್ಮ ಮಾವ, ಇದು ನಮ್ಮ ಚಿಕ್ಕ ಮಾವ, ನಮ್ಮ ಅಮ್ಮನ ಕೊನೆ ತಮ್ಮ, ಅವರು ಮ ಅಷ್ಟೊತ್ತಿಗೆ ಕೆಲಸ ಮುಗಿಸ್ಕೊಂಬಂದಿದ್ರು. ಅವರು ಕೇಕ್ ತಿನ್ನಿಸ್ತಾ ಇದ್ದಾರೆ. ಇವಾಗ ನಮ್ಮಮ್ಮಂಗೆ ನಾನು ಏನಾದ್ರು ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮಮ್ಮ ಯಾವುದು ಬೇಡ ಅಂದಿದ್ರು. ಹಂಗೂ ನಮ್ಮ ಮನೆ ಹತ್ರ ಇಲ್ಲಿ ಸಂಗೀತ ಕಲೆಕ್ಷನ್ ಅಂತ ಇದೆ, ಅಲ್ಲಿ ನಾನು ಅವ್ರಿಗೆ ಸೀರೆ ಹೇಳ್ಬಿಟ್ಟು ಹೋಗಿದ್ದೆ, ಈ ಥರ ಪ್ರಿಂಟೆಡು ಸೆಮಿ ಮೈಸೂರು ಸಿಲ್ಕ್ ಬರುತ್ತಲ್ಲ ಅದ್ರಲ್ಲಿ ಬೇಕು ಅಂತ. ನಮ್ಮ ಮಾವ ಕೇಕ್ ತಿನ್ನಿಸ್ಬಿಟ್ಟು ಹೋದರು. ನಮ್ಮ ಏನಕ್ಕೆ ತರೋಕ್ಕೋದೆ, ನೆನ್ನೆ ಎಲ್ಲ ಅಷ್ಟು ಖರ್ಚು ಮಾಡ್ಕೊಂಡು ಬಂದಿದ್ದೀವಿ, ಇವಾಗ ಇದು ಬೇಕಾಗಿತ್ತಾ ಅಂತ. ಇಲ್ಲ ತಗೊಳಮ್ಮ, ನೆನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿನೂ ಆಗೈತೆ, ಇದು ಏನು ಕೊಡಿಸಿಲ್ಲ, ನಾವು ಪ್ರತಿ ವರ್ಷ ಏನಾದರೂ ನಮ್ಮಮ್ಮಂಗೆ ನಾವು ಕೊಡಿಸ್ತಾನೆ ಇರ್ತೀವಿ. ನಾನು ಇವತ್ತು ಅಷ್ಟೊಂದು ಅಮೌಂಟ್ ಇರ್ಲಿದ್ದಕ್ಕೆ ನಮ್ಮಮ್ಮ ಸೀರೆ ಬೇಕು ಅಂತ ಇದ್ದರು. ಅದಕ್ಕೋಸ್ಕರ ಸೀರೆ ಹೇಳಿದೆ ಅವ್ರಿಗೆ ಯಾವ ಕಲರ್ ಬೇಕು ಅಂತ ಕೇಳಿದೆ ಮುಂಚೆನೇ, ಇದರಲ್ಲಿ ಯಾವ ಥರ ಆದರೂ ಬೇಕಾ ಅಂತ ಹೇಳಿದ್ದಕ್ಕೆ ಈ ಕಲರ್ ಇಲ್ಲ ಅಂದಿದ್ದರು. ಅದಕ್ಕೆ ನಾನು ಅದೇ ಕಲರ್ ಹೇಳಿ ಇವಾಗೇ ಕೊಡಿಸ್ತೇನೆ, ಹಬ್ಬಕ್ಕೆ ಕೊಡಿಸು ಅಂತ ಅಂದಿದ್ರು. ಇಲ್ಲ ನಾನು ಇವಾಗೇ ತಂದಿದ್ದೀನಿ ತಗೋ ಅಂತ ಅಂದೆ. ಚೆನ್ನಾಗಿತ್ತು ಕಲರ್ ಮಾತ್ರ, ನಮ್ಮ ಅಮ್ಮಂಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲೆಲ್ಲ ನಾನು ರೇಗಿಸ್ತಾಯಿದ್ರು, ಓ ಮೈಸೂರಿಗೆ ಹೋಗಿ ನಿನ್ನ ಮಗಳು ಮೈಸೂರು ಸಿಲ್ಕ್ ತಂದುಬಿಟ್ಟಿದ್ದಾರೆ ಅಂತ ಎಲ್ಲ ಕಾಮಿಡಿ ಮಾಡ್ಕೊಂಡು ನಗಾಡ್ತಾಯಿದ್ರು. ನಮ್ಮಂಗೆ ತುಂಬಾ ಇಷ್ಟ ಆಯಿತು ಕಲರು, ಅವ್ರಿಗೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅವ್ರ ಹತ್ರ ಈ ಕಲರ್ ಇರಲಿಲ್ಲ, ಬೇಡ ಏನಕ್ಕೆ ತರೋಕೆ ಹೋದೆ ಅಂದರು. ಹಂಗೂ ಇರಲಿ ಅಂತ ಇದು ಮಾಡ್ದೆ. ನನ್ನನ್ನಂತೂ ರೇಗಿಸ್ತಾಯಿದ್ರು ಮೈಸೂರು ಸೀರೆ ಅಂತ. ಈಗ ನಾವು ಊಟಕ್ಕೆ ಹೊರಟು. ನಾವು ನೆಲಮಂಗ್ಲದಲ್ಲಿ ಚಂದು ಡಾಬಾ ಅಂತ ಬರುತ್ತೆ, ಚಂದು ರೆಸ್ಟೋರೆಂಟು ಅಂತಾರೆ. ನಾವು ಅಲ್ಲಿಗೆ ಹೋದೋ, ಯಾಕಂದ್ರೆ ಅಲ್ಲಿ ನಾನ್ ವೆಜ್ ಊಟ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಬಂದಿದ್ದೆ ಚಂದು ರೆಸ್ಟೋರೆಂಟಿಗೆ ಬಂದು, ಇದೇ ಚಂದು ರೆಸ್ಟೋರೆಂಟು. ಇಲ್ಲಿ ಆಚೆನೂ ಕುತ್ಕೊಂಡು ಟೆಂಟ್ ಥರ ಇದೆ, ಇಲ್ಲೂ ತಿನ್ಬೋದು. ಫ್ಯಾಮಿಲಿ ರೆಸ್ಟೋರೆಂಟು ಇದೆ. ಆ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಹೋದೆ, ಯಾಕಂದರೆ ಇಲ್ಲೆಲ್ಲ ತುಂಬ ಜನ ಇದ್ದರು. ನಾನು ಹೋಗೋಷ್ಟೊತ್ತಿಗೆಲ್ಲ ಊಟ ಆರ್ಡ್ರು ಮಾಡಿದರು. ಮಡಿಕೆ ಬಿರಿಯಾನಿ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಹೈದ್ರಾಬಾದ್ ಬಿರಿಯಾನಿ ಅಂತೀವಲ್ಲ, ಅದು ನನಗೆ ತುಂಬಾ ಇಷ್ಟ. ನಾನು ಹೋಗೋಷ್ಟೊತ್ತಿಗೆ ಆರ್ಡ್ರು ಮಾಡಿದರು, ಬೇಗ ಬೇಗನೆ ಆರ್ಡ್ರೂ ತಂದು ಕೊಡ್ತಾರೆ, ಲೇಟ್ ಮಾಡಲ್ಲ. ಆಮೇಲೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ. ಟ್ರೈ ಮಾಡಿ ಯಾರು ಹೋಗಿ ಇದುವರೆಗೂ ಹೋಗಿಲ್ಲ ಅಂದರೆ. ನಾನ್ ವೆಜ್ ಮಾತ್ರ ತುಂಬಾ ಟೇಸ್ಟಿಯಾಗಿ ಸಿಗುತ್ತೆ. ನಾನು ಹೋಗೋಷ್ಟೊತ್ತು ನಮ್ಮ ಮಾವ ನಿಂತ್ಕೊಂಡು ಕರೀತಾಯಿದ್ರು, ಅಮ್ಮಿ ಬಾರಮ್ಮಿ ಇಲ್ಲೇ ಇದ್ದೀವಿ ಅಂದ್ಬಿಟ್ಟು. ನಾನು ವಿಡಿಯೋ ಎಲ್ಲ ಮಾಡ್ಕೊಂಬರೋಷ್ಟೊತ್ತು ಲೇಟ್ ಆಯಿತು. ಹೋಗೋಷ್ಟೊತ್ತಿಗೆ ಒಳಗಡೆ ಎಲ್ಲ ಕುತ್ಕೊಂಡು ಹೇಳಿದರು. ಹೋಗೋಷ್ಟೊತ್ತಿಗೆ ರಸಮ್ ಕೊಟ್ಟಿದ್ರು, ಎಲ್ಲ ರಸಮ್ ಕುಡಿದ್ಬಿಟ್ಟು ಎಲ್ಲ ಕುತ್ಕೊಂಡಿದ್ರು. ಊಟ ನಾವು ನಾನ್ ವೆಜ್ಜಲ್ಲೂ ಮಾಡಿದ್ದೋ, ವೆಜ್ಜಲ್ಲೂ ಮಾಡಿದ್ದೋ. ಯಾಕಂದರೆ ನನ್ನ ಮಗ ನಾನ್ ವೆಜ್ ತಿನ್ನಲ್ಲ ಅವನು, ಅವ್ನು ವೆಜಿಟೇರಿಯನು, ಅವ್ನು ಮೊಟ್ಟೆನೂ ಸಹ ತಿನ್ನಲ್ಲ. ಅವ್ನಿಗೆ ಎಲ್ಲೇ ಹೋದರೂ ನಾವು ವೆಜ್ಜು ಆರ್ಡ್ರು ಮಾಡಬೇಕು, ನಾನ್ ವೆಜ್ಜು ತೊಗೊಬೇಕು. ಅವನೊಬ್ಬ ಆ ಥರ ನಮ್ಮ ಮನೇಲಿ ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ನಾವು ರೋಟಿ, ಕರಿ, ಉಡ್ಬಾರು, ಚಿಕನ್ ಉಡ್ಬಾರು ಹೇಳಿದ್ದು, ಬಿರಿಯಾನಿ, ಆಮೇಲೆ ಕಬಾಬ್ ಎಲ್ಲ ಹೇಳಿ ತೊಗೊಂಡು. ಅದು ವಿಡಿಯೋ ನಾನು ಇಲ್ಲಿ ಹಾಕಿಲ್ಲ, ನಮ್ಮಮ್ಮ ಬೇಡ ಯಾಕೆ ಅವೆಲ್ಲ ಅಂತ. ನಾವು ಊಟ ಮುಗಿಸ್ಕೊಂಡು ಬೀಡ ಹಾಕ್ಸ್ಕೊಂಡು, ಇಲ್ಲಿ ಡ್ರೈ ಫ್ರೂಟ್ಸ್ ಬೀಡ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬೀಡ ತೊಗೊಂಡು ಅದನ್ನು ಪಾರ್ಸಲ್ ಮಾಡಿಸ್ಕೊಂಬಿಟ್ಟು ಮನೆಗೆ ಹೋಗ್ತೀನಿ ನಾನು ಅಂದ್ಬಿಟ್ಟು. ಇವತ್ತಿನ ವ್ಲಾಗ್ ಇದಾಗಿತ್ತು. ಎಲ್ರಿಗೂ ಇಷ್ಟ ಆಗಿ ಆಗಿರುತ್ತೆ ಅನ್ಕೊತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friend, bye. Next ವೀಡಿಯೋದಲ್ಲಿ ಸಿಗೋಣ.